ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ಹಾಗಾದರೆ ಬನ್ನಿ ವೀಕ್ಷಕರ, ವಿಶೇಷ ವರದಿ ಇದೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಈಗಾಗಲೇ ತುಂಬ ಬದಲಾವಣೆಗಳನ್ನು ಬಯಸಿ ಜನಸಾಮಾನ್ಯರು ಕೂಡ ನಗರಸಭೆಯ ಅಧ್ಯಕ್ಷ ಮತ್ತು ಪೌರಾಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗಾದರೆ ಏನೆಲ್ಲ ಬೇಡಿಕೆಗಳನ್ನಿಟ್ಟಿದ್ದಾರೆ ಒಮ್ಮೆ ನೋಡಿಬಿಡಿ.
ಹೆಳವನಕಟ್ಟೆ ಗಿರಿಯಮ್ಮ ಒಬ್ಬ ದೊಡ್ಡ ಸಾಧ್ವಿ, ದಾರ್ಶನಿಕತೆ ಮತ್ತು ಕವಯಿತ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಗದ ಹೆಬ್ಬಾಗಿಲು ರಾಣೆಬೆನ್ನೂರಿನ ಪ್ರಪ್ರಥಮ ಮಹಿಳಾ ಕವಯಿತ್ರಿ ಅಂತ ಹೇಳಿ ತಪ್ಪಿರಲಿಲ್ಲ. ಅವರು ಜನ್ಮ ತಾಳಿದಂತಹ ಮನೆ ಸ್ಕೂಲ್ ಹಿಂಭಾಗದಲ್ಲಿರ್ತಕ್ಕಂತಹ ಅಶ್ವತ್ಥ ಮಾರುತಿ ದೇವಸ್ಥಾನ ಇದೆ, ಅದರ ಹಿಂದ್ಗಡೆ ಅವರು ಜನ್ಮ ತಾಳಿದ ಮನೆ ಇದೆ. ಆ ಮನೆಯನ್ನು ಜೋಡಿಸ್ತಕ್ಕಂಥ ರಸ್ತೆ ಏನಿದೆ, ಆ ರಸ್ತೆಗೆ ಹೆಳವನಕಟ್ಟೆ ಗಿರಿಯಮ್ಮ ರಸ್ತೆ ಅಂತ ಇಡಬೇಕಾಗಿದ್ದು ಭಾಳ ಹಿಂದೆಯೇ ಆಗಬೇಕಾದಂಥ ಒಂದು ಕೆಲಸ ಆಗಿತ್ತು. ಇವತ್ತು ನಾವು ರಕ್ಷಣಾ ವೇದಿಕೆಯ, ಸ್ವಾಭಿಮಾನ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಆ ಒಂದು ರಸ್ತೆಗೆ ಹೆಳವನಕಟ್ಟೆ ಗಿರಿಯಮ್ಮನವರ ರಸ್ತೆ ಅಂತ ಹೆಸರಿಟ್ಟು ಅವರು ಏನು ಸಾಹಿತ್ಯ ಮತ್ತು ಧಾರ್ಮಿಕತೆಯನ್ನು ಬೆಳೆಸಿದ್ದಾರೆ, ಅದಕ್ಕೆ ಒಂದು ನಮ್ಮ ಕೊಡುಗೆ ಅಂತಕ್ಕಂಥ ಒಂದು ಸಂದೇಶವನ್ನು ನಗರಸಭೆಯವರು ಸಾರಬೇಕು ಅಂತೇಳಿ ನಾವು ಇಲ್ಲಿ ಆಗ್ರಹ ಮಾಡೋದಕ್ಕೆ ಇವತ್ತು ಬಂದಿದ್ದೇವೆ.
ರಾಣೆಬೆನ್ನೂರು ತಾಲೂಕಿನಲ್ಲಿ ನಗರದಲ್ಲಿ ಬಹುಶಃ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಎಲ್ಲ ವ್ಯಾಪಾರಸ್ಥರಿಗೆ ಒಂಥರ ಏನೋ ಬೆದರಿಕೆ, ಹೆದರಿಕೆ ಎರಡೂ ಇರ್ತದೆ. ಹೆದರಿಕೆ ಒಂದು ಉದ್ದೇಶ, ನಾವು ಸಂಘಟನೆಯಿಂದ ನಗರದಲ್ಲಿರ್ತಕ್ಕಂಥ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡು, ಪೋಸ್ಟ್ ಸರ್ಕಲಿಂದ ನೆಹರು ಮಾರ್ಕೆಟ್ ತನಕ ಯಾವುದಾದ್ರೂ ಇಂಗ್ಲೀಷ್ ಬೋರ್ಡ್ ಇದ್ದರೆ ಮೊಟ್ಟ ಮೊದಲಿಗೆ ಅದನ್ನು ದೂರು ಕೊಡ್ತಕ್ಕಂಥವ್ರು ನಮ್ಮ ಸಂಘಟನೆ ಕಾರ್ಯಕರ್ತರು. ಅದನ್ನು ಹೆಂಗಪ್ಪ ಅಂದರೆ ಪೌರಾಯುಕ್ತರಿಗೆ ವಾಟ್ಸಪ್ ಗ್ರೂಪ್ ಮಾಡಿ ಏಳು ದಿನ ಗಡುವು ಕೊಡ್ತೇವೆ. ಏಳು ದಿನ ಗಡುವು ಕೊಟ್ಟಾದ್ಮೇಲೆ ನೆಕ್ಸ್ಟ್ ನಮ್ದು ಹೋಗ್ತದೆ. ನಾವು ಟೀಮ್ ಹೋದಾಗ ಆ ಇಡೀ ಇರ್ತಕ್ಕಂಥ ಇಂಗ್ಲೀಷ್ ನಾಮಫಲಕವನ್ನು ಮಸಿ ಬಳಿಯುವಂಥ ಕೆಲಸ ಆಗಿರ್ಬೋದು, ಮಾಲೀಕರಿಗೆ ಹದಿನೈದು ದಿವಸ ಗಡುವು ಕೊಟ್ಟು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಬಹುಶಃ ತಾವು ರೈಲ್ವೆ ಸ್ಟೇಷನಿಂದ ನಮಗೆ ಜನವರಿ ತಿಂಗಳದೊಂದು ನೆನಪು ಬರ್ತಾ ಇದೆ. ಇದೇ ಪೌರಾಯುಕ್ತರು ನಗರಸಭೆ ಕಮಿಷನರ್ ಇದ್ದರು. ಅವತ್ತಿನ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಬೀದಿಗಿಳಿದು ಇಲ್ಲಿರ್ತಕ್ಕಂಥ ಎಲ್ಲ ಇಂಗ್ಲೀಷ್ ನಾಮಕರಣ ಇದ್ದು ಎಲ್ಲ ನಿಮ್ಮ ನಗರಸಭೆ ಎದುರುಗಡೆ ಸ್ವಚ್ಛತೆ ಅಂದಲ್ಲ ಎಲ್ಲ ಕನ್ನಡ ಬೋರ್ಡ್ಗಳು ನಾಮ ನಾಮಕರಣ ಆಗಿದ್ದಾವೆ. ಬಹುಶಃ ಪಿ ಬಿ ರಸ್ತೆಯಲ್ಲಿ ಕಾಫಿ ಕೆ ಅಂತೇಳಿ ಒಂದು ಹೋಟ್ಲ್ ಇತ್ತು, ಆ ಅಂಗಡಿ ಫುಲ್ ಇಂಗ್ಲೀಷ್ ನಾಮಕರಣ ಇತ್ತು. ನಮ್ಮ ಕಾರ್ಯಕರ್ತರು ರಾತ್ರಿ ರಾತ್ರಿ ಹೋಗಿ ಅವನಿಗೆ ವಿಡಿಯೋ ಮಾಡಿ ಅದನ್ನು ದೊಡ್ಡ ಸುದ್ದಿ ಮಾಡಿದರು. ತಕ್ಷಣ ಅವನು ಒಂದು ವಾರದಲ್ಲೇ ಡಿಜಿಟಲ್ ಬೋರ್ಡ್ ಹಾಕಿದ್ದಾರೆ. ಉದಾಹರಣೆ, ಕೆಳಗಡೆ ಚೆನ್ನಿಸ್ಕಿ ಚನ್ಕೇಶಿ ಹೋಟ್ಲ್ ಎದುರುಗಡೆ ಶ್ರೀನಿವಾಸ್ ಕಾಕಿ ಹೋಮ್ ಎಂಪ್ಲಾಯ್ ಇತ್ತು, ಅದು ಇಂಗ್ಲೀಷ್ ನಾಮಕರಣ ಇತ್ತು. ಅವರು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಬೋರ್ಡನ್ನು ತೆಗೆದು ಎರಡೂವರೆ ಲಕ್ಷ ಖರ್ಚು ಮಾಡಿ ಅದಕ್ಕೆ ಕನ್ನಡ ಬೋರ್ಡ್ಗಳನ್ನು ನಾಮಕರಣ ಮಾಡಿದ್ದಾರೆ. ಕನ್ನಡ ಬೋರ್ಡಿಗೆ ವಿಶೇಷವಾಗಿ ಒತ್ತನ್ನು ಕೊಡ್ತಕ್ಕಂಥದ್ದು ಸ್ವಾಭಿಮಾನಿ ಕರ್ನಾಟಕ ರಕ್ಷಣೆ ಹೋರಾಟ ನಡೀತಾ ಇದೆ. ನಗರದಲ್ಲಿರ್ತಕ್ಕಂಥ ರಸ್ತೆಗಳ ನಾಮಕರಣ ಆಯಿತು. ನಾವು ಉದಾಹರಣೆ ಬೇರೆ ಬೇರೆ ರಸ್ತೆಗಳು ನಾಮಕರಣ ಮಾಡಿದ್ವಿ. ಇಡೀ ರಾಜ್ಕುಮಾರ್ ರಸ್ತೆ ಅಂತೇಳಿ ರೈಲ್ವೆ ಸ್ಟೇಷನ್ಗೆ ಹೆಸರಿಟ್ಟರೆ ನಡು ಬರ್ತಕ್ಕಂಥದ್ದು ಅಂಬೇಡ್ಕರ್ ಸರ್ಕಲ್, ಅದಾದ್ಮೇಲೆ ಪೋರ್ಟ್ ಸರ್ಕಲ್, ಪೋರ್ಟ್ ಸರ್ಕಲ್ ಅಂದ್ರೆ ಬಾಪೂಜಿ ವೃತ್ತ, ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಸರ್ಕಲ್, ಬಸ್ ಸ್ಟ್ಯಾಂಡು, ಹೀಗೆ ಹತ್ತು ಹಲವಾರು ದಾರ್ಶನಿಕ ಇರ್ತಕ್ಕಂಥ ನಮ್ಮ ರಾಣೆಬೆನ್ನೂರಲ್ಲಿ ಹುಟ್ಟಿ ಬೆಳೆದಂಥವ್ರು ದಾರ್ಶನಿಕ ಇರ್ತಕ್ಕಂಥ ಹೆಸರುಗಳನ್ನು ನಾಮಕರಣ ಮಾಡಲೇಬೇಕು. ಯಾಕಂದರೆ ನಾವು ಅಷ್ಟು ಹೆಸರು ಕೊಳ್ಳಿಲ್ಲ ಅಂದರೆ ನಮ್ಮ ಸಂಘಟನೆ ನಾವು ಇಲ್ಲಿ ಹುಟ್ಟಿ ಬೆಳೆದು ನಾವೆಲ್ಲ ಇಲ್ಲಿ ಇರ್ತಕ್ಕಂಥವ್ರು, ನಾವು ಅಂಥ ಹೆಸರಿಲ್ಲ ಮತ್ತೆ ಯಾರ ಹೆಸರಿಡೋಣ? ಹಾಗಾಗಿ ತಾವು ಕೂಡ ಮಾಧ್ಯಮದವರು ಇಂಥ ಹೆಸರುಗಳಿಗೆ ತಾವು ಕೂಡ ಪ್ರೋತ್ಸಾಹ ನೀಡ್ರಿ. ಎಲ್ಲಾದರೂ ಕನ್ನಡದ ಅಕ್ಷರ ಬೋರ್ಡ್ಗಳು ಏನಾದರೂ ಇಂಗ್ಲೀಷ್ ನಾಮಕರಣ ಇದ್ದರೆ ತಕ್ಷಣ ನಮಗೊಂದು ಫೋನ್ ಮಾಡಿರಿ, ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಆ ಬೋರ್ಡನ್ನು ತೆರವುಗೊಳಿಸೋ ಕಾರ್ಯವನ್ನು ನಿತ್ಯ ನಿರಂತರ ಮಾಡ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಏ ಈ ಪ್ಲಾಸ್ಟಿಕ್ ಅನ್ನೋದು ಬಹುಶಃ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಆ ಪ್ಲಾಸ್ಟಿಕ್ ಆ ಫ್ಯಾಕ್ಟ್ರಿಯ ಸಂಬಂಧಪಟ್ಟವರು ಬರ್ತಾನೆ ಇದ್ದಾರೆ. ಆ ಫ್ಯಾಕ್ಟ್ರಿಗಳು ಬಂದಾದ್ರೆ ಈ ಪ್ಲಾಸ್ಟಿಕ್ ಬರೋದಿಲ್ಲ, ಒಂದೇ ಉದ್ದೇಶ. ಆಮೇಲೆ ಪ್ಲಾಸ್ಟಿಕ್ ಬರೋದ್ರಿಂದ ಅದರಲ್ಲಿ ಥಿಕ್ನೆಸ್ ಅಂತಿದೆ. ಈಗ ಲೋ ಕ್ವಾಲಿಟಿಗಳನ್ನು ಜನ ಖರೀದಿ ಮಾಡಿಕೊಂಡು ಆ ಲೋ ಕ್ವಾಲಿಟಿ ಇದನ್ನೇ ಜನರಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಹೈ ಕ್ವಾಲಿಟಿ ಕೊಟ್ಟರೆ ಅದು ಯಾವುದೇ ರೀತಿ ರೋಗ ರುಜಿನಗಳು ಬರೋದಿಲ್ಲ ಅಂತೇಳಿ ಬಹುಶಃ ಅದರೆಲ್ಲ ರಿಪೋರ್ಟ್ಗಳು ಇದ್ದಾವೆ. ಹಾಗಾಗಿ ನಾವು ಈ ಏನು ಕೆಲವು ಪ್ಲಾಸ್ಟಿಕ್ಗಳು ಬೇರೆ ರೀತಿ ಬರ್ತಾ ಇದೆ ಅವನು ಅದನ್ನು ದೂರ ಇಟ್ಟು ನಗರಸಭೆಗೂ ಕೂಡ ಮೊನ್ನೆ ರೇಡ್ ಮಾಡಿದ್ದಾರೆ. ಸಾಕಷ್ಟು ಅಂಗಡಿ ರೇಡ್ ಆಗಿದೆ. ನಾವು ಕೂಡ ದೂರು ಕೊಟ್ಟಿದ್ದು, ಅದ್ರ ಪ್ರಕಾರ ಅಂಗಡಿಗಳು ರೇಡ್ ಮಾಡಿದ್ದಾರೆ. ಅನೇಕ ಪ್ಲಾಸ್ಟಿಕ್ಗಳನ್ನು ಸೀಜ್ ಮಾಡಿದ್ದಾರೆ ಮತ್ತು ದಂಡ ಹಾಕಿದ್ದಾರೆ. ಕಮಿಷನರು ಬಿಡೋದಿಲ್ಲ ಹಗುರಾಗಿ, ಯಾಕಂದ್ರೆ ದಂಡ ಹಾಕಿದ್ರೆ ಯಾವುದೂ ವಾಪಸ್ ಬರೋದಿಲ್ಲ. ಮೊನ್ನೆ ಅಕ್ಷಯ್ ಫುಡ್ ಬೇ ಬೇಕರಿಗೆ ಒಳಗೆ ಹೋಗಿ ಪೂರ್ತಿ ಅವ್ರಿಗೂ ಒಂದು ದೊಡ್ಡ ದಂಡನ ಹಾಕಿದ್ದಾರೆ. ಯಾವುದೇ ರಾಜಕೀಯ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ ನಗರಸಭೆ ಅಧಿಕಾರಿ ವರ್ಗದವ್ರು. ಹಾಗೆ ಭಾಳ ಬಿಗಿ ಇದೆ ನಗರಸಭೆ, ಯಾವಕ್ಕೂ ಮುಲಾಜ್ ಕಾಯ್ತಾ ಇಲ್ಲ. ನನ್ನ ತಿಳಿ ಮಟ್ಟಿಗೆ ಇನ್ನೊಂದು ಆರು ತಿಂಗಳಲ್ಲೇ ಸ್ವಚ್ಛ ಸುಂದರ ನಗರಸಭೆ. ದಂಡ ಮಾತ್ರ ಸಿಕ್ಕಾಪಟ್ಟೆ ಹಾಕ್ತಾರೆ, ಯಾಕಂದ್ರೆ ಎಲ್ಲರಿಗೂ ಒಂದು ಹೆದರಿಕೆ ಬೇಕು. ಹೆದರಿಕೆ ಇಲ್ಲದೆ ಯಾವುದು ನಡೆಯೋದಿಲ್ಲ. ಆ ಹೆದರಿಕೆ ತಕ್ಕ ಹಾಗೆ ದಂಡಗಳನ್ನು ಕೂಡ ಮುಸ್ಲಿಂ ಮಾಡಲಿ ಅಂತೇಳಿ ನಾವು ಸಪೋರ್ಟ್ ಮಾಡ್ತಾ ಇದ್ವಿ ನಗರಸಭೆಗೆ.
ನಗರಸಭೆದವರು ದಂಡ ಹಾಕೋದು ಮಟ್ಟೋದು ಅಷ್ಟ ಮುಖ್ಯವಲ್ಲ, ಅದಕ್ಕೆ ಮಾಡೋಂಥ ಕ ಇದು ಐತಿ ಎಚ್ಚರಿಕೆ ಕೊಡುವಂಥದ್ದು. ದಂಡ ಹಾಕಿದ್ರೆ ಎಚ್ಚರಿಕೆ ಆಗಲ್ಲ, ಅವ್ರಿಗೆ ಹೋಗಿ ಅಲ್ಲಿ ಮ ಅಂಗಡಿ ತಕ್ಕ ಹೋಗಿ ಹೇಳಿದ್ರೆ ಎಚ್ಚರಿ ಎಚ್ಚರಿಸೋದಾಗೋದಿಲ್ಲ. ಯಾಕಂದ್ರೆ ನಗರಸಭೆ ಪ್ರಯುಕ್ತರು ಅದಾರಲ್ಲ, ಅಷ್ಟೇ ಸ್ಟ್ರಿಕ್ಟ್ ಇದಾರೆ, ಅಷ್ಟೇ ಬಿಗಿ ಇದಾರೆ. ಅದ್ರ ತಕ್ಕಂಗೆ ನಡ್ಕೊಳತಕ್ಕದ್ದು ಏನಂತಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ಬೀದಿ ಬದಿ ವ್ಯಾಪಾರಸ್ಥರಾಗಲಿ, ಹೋಟೆಲ್ ಮಾಲೀಕರಾಗಿರಲಿ, ಈ ಏನು ದಂಧೆಯನ್ನು ಮಾಡ್ತಾ ಇದಾರೆ, ಪ್ರತಿಯೊಂದು ಬಿಸ್ನೆಸ್ ಮಾಡೋರು ಅವ್ರು ಕರೆ ಕಳಿಸಿ ಮೀಟಿಂಗ್ ಮಾಡ್ಬೇಕು. ಜನರಲ್ ಮೀಟಿಂಗ್ ಕರೆದು ಅದ್ರ ತಗ ಅಷ್ಟ್ರಿಗೆ ತಿಳುವಳಿಕೆ ಹೇಳಿದ್ನಪ್ಪ ಅಂತಂದ್ರೆ, ಅದ್ರ ತಗ ಬರೀ ದಂಡ ಹಾಕಿ ಬಂದ್ರಲ್ಲ, ದಂಡ ಹಾಕೋರ ಜೊತೆಗೆ ಅವ್ರು ಒಂದು ಶಿಕ್ಷೆ ಅನ್ನೋದು ಆಗ್ಬೇಕು. ಅವಾಗ ಪ್ಲಾಸ್ಟಿಕ್ ಬ್ಯಾನ್ ಆಗಕ್ಕೆ ಸಾಧ್ಯ ಐತಿ, ಅಲ್ಲಿ ಹೋಗೋಕೆ ಸಾಧ್ಯ ಆಗೋದಲ್ಲ. ಇದು ನೀವು ಜನರಲ್ ಬಾಡಿ ಮೀಟಿಂಗ್ ಕರೆದು ಮಾಡಿದ ಹೊರತು ಸಾಧ್ಯವೇ ಇಲ್ಲ. ನೀವು ಎಷ್ಟೋ ದಂಡ ಹಾಕಿದ್ರು ಅದು ಅದೇ ಲೆಕ್ಕಕ್ಕೆ ನಿಲ್ತದೆ.
ಅದು ಒಂದು ಸಿಂಥೆಟಿಕ್ ವಸ್ತು, ಅದು ನೀರಿನಲ್ಲಿ ಕರಗಲ್ಲ, ಅದರಿಂದ ಬಹಳ ಪೊಲ್ಯೂಷನ್ ಆಗ್ತಾ ಇದೆ. ಅದು ಪ್ರತಿಯೊಂದು ರಕ್ಷಣಾ ವೇದಿಕೆ ಅನ್ನೋದು ಮಾಡ್ಕೊಂತ ಹೋದರೆ ಅದು ಆಗಲ್ಲ. ಮತ್ತು ರಕ್ಷಣಾ ವೇದಿಕೆ ಮತ್ತು ಬೇರೆಗಳ ಕೆ- ಕ- ಸಮಾಜದ ಕೆಲಸಗಳು ಇರುತ್ತೆ. ಅದು ನಮ್ಮ ನಗರದಲ್ಲಿರೋ ಪ್ರತಿಯೊಬ್ಬ ಒಬ್ಬ ನಾಗರಿಕನ ಕೆಲಸ ಆಗು ಜವಾಬ್ದಾರಿ ಆಗುತ್ತೆ. ಅವರು ಪ್ಲಾಸ್ಟಿಕ್ ಬಳಕೆನ ಕಮ್ಮಿ ಮಾಡಬೇಕು. ಆಮೇಲೆ ವಿಶ್ವಸಂಸ್ಥೆ ಹೇಳುತ್ತೆ ಪ್ಲಾಸ್ಟಿಕ್ ಬಳಕೆ ಮಾಡಬೇಡ್ರಿ ಅನ್ನುತ್ತೆ. ಆದರೆ ಪ್ಲಾಸ್ಟಿಕ್ಕನ್ನು ಮಾರ್ಕೆಟ್ ತರೋ ಸರ್ಕಾರನೇ ಸರ್ಕಾರದಿಂದನೇ ಬರ್ತಾ ಇದೆ ಅಲ್ಲ ಪ್ಲಾಸ್ಟಿಕ್, ಹೌದಿಲ್ರಿ? ಇವಾಗ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಇರುತ್ತೆ ಅದು. ಪ್ರತಿಯೊಂದು ಸಂಘಟನೆ ಅದಕ್ಕೋಸ್ಕರನೇ ಇರಲ್ಲ. ಯಾಕಂದ್ರೆ ಕನ್ನಡ ರಕ್ಷಣಾ ವೇದಿಕೆ ಕನ್ನಡಗೋಸ್ಕರನೇ ವರ್ಕ್ ಕೆಲಸ ಮಾಡ್ತಾ ಇದೆ. ಅವರು ಅರ್ಥ ಮಾಡ್ಕೋಬೇಕು, ಸಮಾಜದ ಪ್ರಜೆಗಳೆಲ್ಲ ಅರ್ಥ ಮಾಡಿಕೊಂಡು ನಡಿಬೇಕು ಸರ್, ಅಷ್ಟೇ, ಮತ್ತಿನ್ನೇನಿಲ್ಲ.
ಹಾವೇರಿ ಕ್ರಾಸ್ನಲ್ಲಿರುವ ಗಟಾರದ ಒಂದು ದುಸ್ ದುಸ್ವ್ಯವಸ್ಥೆಯನ್ನು ಕಂಡು ನಮ್ಮ ರಾಣೆಬೆನ್ನೂರು ನಗರಸಭೆ ಕಮಿಷನರ್ಗೆ ನಾವು ಮಾಹಿತಿ ತಿಳಿಸಿದ್ದೀವಿ ಪತ್ರಕರ್ತರ ಮುಖಾಂತರ. ಅವರು ಆ ಒಂದು ಕ ತಿಳಿಸಿದ್ದಕ್ಕೆ ತಮ್ಮ ಸಿಬ್ಬಂದಿ ಮುಖಾಂತರ ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಿ ಒಂದು ಸ್ವಚ್ಛತೆಯನ್ನು, ನಗರ ಸ್ವಚ್ಛತೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ತುಂಬ ಧನ್ಯವಾದಗಳು. ಮತ್ತು ಇಂಥ ಒಂದು ಅಧಿಕಾರಿಗಳನ್ನು ನಮ್ಮ ರಾಣೆಬೆನ್ನೂರಿಗೆ ತರಲು ತಂದಂಥ ಶಾಸಕರಿಗೂ ಅವರಿಗೂ ಧನ್ಯವಾದಗಳು.
ತಂದಂಥ ನಮ್ಮ ಶಾಸಕರಿಗೂ ಧನ್ಯವಾದಗಳು.
ಇಂಥ ಕೆಲಸಗಳು ರಾಣೆಬೆನ್ನೂರು ನಗರದಲ್ಲಿ ಎಲ್ಲೇ ಇದ್ದರೂ ಅದಕ್ಕೆ ಸ್ಪಂದಿಸಿ ನಗರದ ಈ ಕಮಿಷನರು ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ರಾಣೆಬೆನ್ನೂರನ್ನ ಕಸಮುಕ್ತ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
ಸ್ವಚ್ಛತೆಗೆ ಆದ್ಯತೆ ಕೊಡಬೇಕಂತ.
ಮಾನ್ಯ ಪೌರಾಯುಕ್ತರಿಗೆ ಕಸವನ್ನು ಹಾಕುವುದಕ್ಕೆ ಮನವಿ ನೀಡಿದ್ದೆವು. ಅದಕ್ಕೆ ಮತ್ತೆ ಅವರು ಎಲ್ಲ ಸ್ವಚ್ಛತೆಯಿಂದ ನೋಡಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು.
ರಾಣೆಬೆನ್ನೂರು ನಗರದಲ್ಲಿ ಇತ್ತೀಚೆಗೆ ಗಟರ ತೆಗೆದು ಎಂಟು ದಿವಸ ಗಂಟಲೆ ಬಿಟ್ಟಿದ್ರೆ ನಾವು ಕಮಿಷನರ್ಗೆ ಗಮನ ತಂದ್ವಿ. ಕಮಿಷನರ್ ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಕಸವನ್ನು ವಿಲೇವಾರಿ ಮಾಡಿದ್ದಾರೆ. ಅವರಿಗೆ ನಮಗೆ ತುಂಬ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇವೆ. ಮತ್ತು ಇಂಥ ಅಧಿಕಾರಿಗಳನ್ನು ತಂದು ನಗರವನ್ನು ಸ್ವಚ್ಛತೆಗೆ ಸ್ಪಂದಿಸಿದ್ದಕ್ಕೆ ಅವ್ರಿಗೆ ಸಹ ಎಮ್ ಎಲ್ ಎ ಅವರಿಗೆ ನಾವು ಸ್ಪಂದಿಸಿದ್ದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ.
ಸಂಘದ ವೇದಿಕೆಯಿಂದ ಹಾಗೂ ಸಾರ್ವಜನಿಕರಿಂದ ಏನು ಒಂದು ಮಾನ್ಯ ನಗರಸಭೆಯ ಮಾನ್ಯ ಅಧ್ಯಕ್ಷರಿಗೆ ಏನು ಶಿವ ಹೈಸ್ಕೂಲ್ನ ಹಿಂಭಾಗದಿಂದ ಕೋಟೆಗೆ ಜೋಡಿಸುವಂಥ ರಸ್ತೆಗೆ ಕವಿ ಕವಯಿತ್ರಿ ಯಳವನಕಟ್ಟಿ ಗಿರಿಯಮ್ಮ ಅವರ ಹೆಸರನ್ನು ಆ ರಸ್ತೆಗೆ ನಾಮಕರಣ ಮಾಡಬೇಕು ಅನ್ನೋ ಒಂದು ವಿಷಯವನ್ನು ಮಾನ್ಯ ಅಧ್ಯಕ್ಷರಿಗೆ ನೀಡಿದ್ದಾರೆ. ನಿಯಮಾನುಸಾರ ಮುಂಬರುವ ಸಾಮಾನ್ಯ ಸಭೆಗಳಲ್ಲಿ ಚರ್ಚಿಸಿ ಅದನ್ನು ಸರ್ಕಾರ ಮಟ್ಟದಲ್ಲಿ ಕಳಿಸುವಂಥ ಪ್ರಯತ್ನವನ್ನು ಮಾನ್ಯ ಅಧ್ಯಕ್ಷರ ಮುಖಾಂತರ ಮಾಡ್ತೇವೆ.
ಬೋಲೋ ಭಾರತ್ ಮಾತಾ ಕೆ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ವಾಣಿಜ್ಯ ನಗರಕ್ಕೆ ಈಗಾಗಲೇ ಏನೆಲ್ಲ ಬೇಡಿಕೆಗಳನ್ನು ಇಟ್ಟು ಕನ್ನಡ ಪರ ಸಂಘಟನೆಗಳು ಮನವಿಯನ್ನು ಸಲ್ಲಿಸಿದ್ದವೋ ಆ ಮನವಿಯನ್ನು ಎಷ್ಟರ ಮಟ್ಟಿಗೆ ನಗರಸಭಾ ಆಡಳಿತ ಈಡೇರಿಸಬಹುದು ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ನಮಸ್ಕಾರ.